ಮಂಗಳೂರಿನ ಆ ಮಿನಿ ವಿಧಾನಸೌಧದ ಎದುರು ವಕ್ಫ್ ಅಕ್ರಮದ ವಿರುದ್ಧ ಬೃಹತ್ ಹೋರಾಟ ಮತ್ತು ಸಂಜೆ ತನಕ ಧರಣಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರಿಂದ ಅಹವಾಲನ್ನು ಸ್ವೀಕಾರ ಮಾಡಲಿಕ್ಕಿದ್ದೇವೆ. ಅದಕ್ಕೆ ಪುತ್ತೂರಿಂದಲೂ ಸುಮಾರು 1,000 ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಈ ಬೃಹತ್ ಹೋರಾಟಕ್ಕೆ ನಾವು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇವತ್ತು ವಕ್ಫ್ ಜಾಗ ಯಾರ್ಯಾರಲ್ಲಿ ಉಂಟೋ, ಯಾರ ಸ್ವಾಧೀನ ಉಂಟೋ, ಅದರಲ್ಲಿ ಪಹಣಿಯಲ್ಲಿ 9ರಲ್ಲಿ ರೈತನ ಹೆಸರಿದೆ, 11ರಲ್ಲಿ ವಕ್ಫ್ ಹೆಸರಿದೆ. ಕೆಲವುದರಲ್ಲಿ 9ರಲ್ಲಿ ವಕ್ಫ್ ಹೆಸರಿದೆ, 11ರಲ್ಲಿ ರೈತನ ಹೆಸರಿದೆ. ಇದರಿಂದ ರೈತನಿಗೆ ಇವತ್ತು ಸಾಲ ಸೌಲಭ್ಯ ಇರ್ಬೋದು, ಆ ಜಾಗದ ಮಾರಾಟ ಇರ್ಬೋದು, ಇಂಥದಕ್ಕೆ ಸಮಸ್ಯೆ ಆಗ್ತಾ ಇದೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಮತ್ತು ಇಡೀ ದೇಶದಲ್ಲಿ ಒಂದು ಜ್ವಲಂತ ಸಮಸ್ಯೆ ವಕ್ಫ್ ಆಸ್ತಿ. ಆ ವಕ್ಫ್ ಆಸ್ತಿ ಬಗ್ಗೆ ಈಗಾಗಲೇ ಕೇಂದ್ರ ಸರ್ಕಾರ ಒಂದು ತಂಡವನ್ನು ರಚನೆ ಮಾಡಿ ಆ ತಂಡದ ವರದಿಯ ಆಧಾರದಲ್ಲಿ ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಆ ಮಸೂದೆಯನ್ನು ತರುವಂಥ ಹಂತದಲ್ಲಿರಬೇಕಿದ್ರೆ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ, ಅದರಲ್ಲಿ ವಿಶೇಷವಾಗಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ವಕ್ಫ್ ಸಚಿವರಾದ ಜಮೀರ್ ಅಹಮದ್ ಅವರು ಕರ್ನಾಟಕದಲ್ಲಿ ವಕ್ಫ್ ಆಸ್ತಿಯ ವಿಚಾರಕ್ಕೆ ಒಂದು ಹೆಜ್ಜೆ ಮುಂದೆ ಹೋಗಿ ಯಾರ್ಯಾರ ಸ್ವಾಧೀನದಲ್ಲಿ ಉಂಟ ಜಾಗ, ಅದರಲ್ಲಿ ಪಹಣಿಯಲ್ಲಿ ವಕ್ಫ್ ಅಂತ ಉಂಟೋ ಅಂತವರಿಗೆ ನೋಟಿಸ್ ಮಾಡುವಂಥ ಕೆಲಸವನ್ನು ಮಾಡಿದರು. ಅದರಲ್ಲಿ ವಿಶೇಷವಾಗಿ ರೈತರು ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ವಕ್ಫ್ ಆಸ್ತಿಯಿಂದ ಒಂದಷ್ಟು ಕಾನೂನಾತ್ಮಕವಾಗಿ ಸಂಕಷ್ಟದಲ್ಲಿದ್ದಾರೆ. ಇಂಥ ರೈತರ ಪರವಾಗಿ ಭಾರತೀಯ ಜನತಾ ಪಾರ್ಟಿ ಬೀದಿಗಿಳಿದು ಹೋರಾಟವನ್ನು ಮಾಡುವಂಥ, ಪ್ರತಿಭಟನೆಯನ್ನು ಮಾಡುವಂಥ ಕೆಲಸವನ್ನು ಒಂದು ಹಂತದಲ್ಲಿ ಮಾಡಿದೆ. ಈಗ ಎರಡನೇ ಹಂತದಲ್ಲಿ ಭಾರತೀಯ ಜನತಾ ಪಾರ್ಟಿ ಇಡೀ ರಾಜ್ಯಾದ್ಯಂತ ನವೆಂಬರ್ 21 ಮತ್ತು 22ರಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬೆಳಿಗ್ಗೆಯಿಂದ ಸಂಜೆ ತನಕ
ಮಿನಿ ವಿಧಾನಸೌಧ.
ಆ ಹೋರಾಟವನ್ನು, ಬೃಹತ್ ಹೋರಾಟ ಮತ್ತು ಅಹವಾಲನ್ನು ಸ್ವೀಕಾರ ಮಾಡುವಂಥ ಕೆಲಸವನ್ನು ಇಡೀ ರಾಜ್ಯಾದ್ಯಂತ ಮಾಡಲಿಕ್ಕೆ.
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಳೆ 21ನೇ ತಾರೀಕು ಬೆಳಿಗ್ಗೆ 9ರಿಂದ 5 ಗಂಟೆ ತನಕ ಮಂಗಳೂರಿನ ಆ ಮಿನಿ ವಿಧಾನಸೌಧದ ಎದುರು ವಕ್ಫ್ ಅಕ್ರಮದ ವಿರುದ್ಧ ಬೃಹತ್ ಹೋರಾಟ ಮತ್ತು ಸಂಜೆ ತನಕ ಧರಣಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಸಾರ್ವಜನಿಕರಿಂದ ಅಹವಾಲನ್ನು ಸ್ವೀಕಾರ ಮಾಡಲಿಕ್ಕಿದ್ದೇವೆ. ಈ ಹೋರಾಟ ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ, ನಮ್ಮ ಭೂಮಿ ನಮ್ಮ ಹಕ್ಕು ಅಂತೇಳಿ ಈ ಹೋರಾಟವನ್ನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನು ಇವತ್ತು ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಅದಕ್ಕೆ ಪುತ್ತೂರಿಂದಲೂ ಸುಮಾರು 1,000 ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ಆ ಒಂದು ದಕ್ಷಿಣ ಕನ್ನಡ ಜಿಲ್ಲೆಯ ನಮ್ಮ ಈ ಬೃಹತ್ ಹೋರಾಟಕ್ಕೆ ನಾವು ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ ಇವತ್ತು ವಕ್ಫ್ ಆಸ್ತಿಯ ಬಗ್ಗೆ ಜನಜಾಗೃತಿ ಮೂಡಿಸುವ ದೃಷ್ಟಿಯಿಂದ 3 ತಂಡಗಳನ್ನು ನೇಮಕ ಮಾಡಿದ್ದಾರೆ. ಒಂದು ರಾಜ್ಯಾಧ್ಯಕ್ಷರಂತ ವಿಜಯೇಂದ್ರ ಅವರ ತಂಡ, ಇನ್ನೊಂದು ವಿಧಾನ ಸಭೆಯ ವಿಪಕ್ಷ ನಾಯಕರಾದಂಥ ಆರ್ ಅಶೋಕ್ ಅವರ ತಂಡ, ಮತ್ತೊಂದು ವಿಧಾನ ಪರಿಷತ್ತಿನ ನಾಯಕರಾದಂಥ ನಾರಾಯಣ ಸ್ವಾಮಿ ಅವರ ತಂಡ ಡಿಸೆಂಬರ್ ಮೊದಲ ವಾರದಿಂದ ರಾಜ್ಯಾದ್ಯಂತ ಆ ಒಂದು ಪ್ರವಾಸ ಮಾಡಿ ಸಾರ್ವಜನಿಕರ ಅಹವಾಲನ್ನು ಸ್ವೀಕಾರ ಮಾಡಿ ಇವತ್ತು ವಕ್ಫ್ ಆಸ್ತಿಯ ಬಗ್ಗೆ ಇಡೀ ರಾಜ್ಯದಲ್ಲಿ ಒಂದು ಜನಜಾಗೃತಿಯನ್ನು ಮಾಡಿ ರೈತರಿಗೆ ಇವತ್ತು ಮಾನಸಿಕ ಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ಕೇಂದ್ರದ ಸಚಿವರು, ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪನವರು, DV ಸದಾನಂದಗೌಡರು, ಬಸವರಾಜ ಬೊಮ್ಮಾಯಿಯವರು, ಜಗದೀಶ್ ಶೆಟ್ಟರು, ಹೀಗೆ ಪ್ರಮುಖ ನಮ್ಮ ರಾಜ್ಯ ನಾಯಕರು 8-10 ಜಿಲ್ಲೆಗಳನ್ನು ಒಳಗೊಂಡಂಥ ತಂಡ ಮಾಡಿ ಅವರು ಜಿಲ್ಲಾ ಪ್ರವಾಸವನ್ನು ಮಾಡಲಿಕ್ಕಿದ್ದಾರೆ. ಕೊನೆಯದಾಗಿ ಡಿಸೆಂಬರ್ 10ರಿಂದ 20ರ ತನಕ ಬಹುಶಃ ಚಳಿಗಾಲದ ಅಧಿವೇಶನ ಬೆಳಗಾಮಲ್ಲಿ ನಡೀಲಿಕ್ಕಿದೆ. ಅವತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಒಂದು ಬೃಹತ್ ಪ್ರತಿಭಟನೆಯನ್ನು ಕೂಡ ಬೆಳಗಾಮಲ್ಲಿ ನಡೆಸಲಿಕ್ಕಿದ್ದೇವೆ. ಇವತ್ತು ಈ ಒಂದು ಹೋರಾಟ, ಪ್ರತಿಭಟನೆ ಇದರ ಉದ್ದೇಶ ಅಂದರೆ ಇವತ್ತು ರೈತರ ಹೆಸರಲ್ಲಿ ಇರುವಂಥ ಜಮೀನಲ್ಲಿ ಆ ಪಹಣಿಯಲ್ಲಿ ಇವತ್ತು ನಮ್ಮ ವಿಟ್ಲದ ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ. ವಿಟ್ಲದಲ್ಲಿಂದ ಹಾಗೆ ಆಗಿದೆ. 2000 ಇಸವಿಯಲ್ಲಿ ವಕ್ಫ್ಗೆ ಒಂದು ಜಾಗವನ್ನು ಕೊಡ್ತಾರೆ. ಆಮೇಲೆ ಅದನ್ನು ಅಲ್ಲಿಯ ಮಸೀದಿಯ ಹೆಸರಿಗೆ ಮತ್ತೆ ಕಾಲಮ್ ನಂಬರ್ 11 ಅಲ್ಲಿ ಎಂಟರ್ ಮಾಡ್ತಾರೆ. ಇವತ್ತು ವಕ್ಫ್ ಜಾಗ ಯಾರ್ಯಾರಲ್ಲಿ ಉಂಟೋ, ಯಾರ ಸ್ವಾಧೀನ ಉಂಟೋ ಅದರಲ್ಲಿ ಪಹಣಿಯಲ್ಲಿ 9ರಲ್ಲಿ ರೈತನ ಹೆಸರಿದೆ, 11ರಲ್ಲಿ ವಕ್ಫ್ ಹೆಸರಿದೆ. ಕೆಲವುದರಲ್ಲಿ 9ರಲ್ಲಿ ವಕ್ಫ್ ಹೆಸರಿದೆ, 11ರಲ್ಲಿ ರೈತನ ಹೆಸರಿದೆ. ಇದರಿಂದ ರೈತನಿಗೆ ಇವತ್ತು ಸಾಲ ಸೌಲಭ್ಯ ಇರ್ಬೋದು, ಆ ಜಾಗದ ಮಾರಾಟ ಇರ್ಬೋದು, ಇಂಥದಕ್ಕೆ ಸಮಸ್ಯೆ ಆಗ್ತಾ ಇದೆ. ಇದನ್ನು ಸರ್ಕಾರ ಸರಿಪಡಿಸ್ತೇವೆ, ನಾವು ಅದಕ್ಕೆ ಆ ನೋಟಿಸನ್ನು ವಾಪಸ್ ತಗೊಳ್ತೇವೆ ಅಂತ ಹೇಳಿದ್ದಾರೆ. ಇದು ಸಾಕಾಗುವುದಿಲ್ಲ. ನಮ್ಮ ಕೇಳಿಕೆ ಏನಂದರೆ, 1974ರಲ್ಲಿ ವಕ್ಫ್ಗೆ ಒಂದು ಗಜೆಟ್ ನೋಟಿಫಿಕೇಶನ್ ಮಾಡ್ತದೆ ಆಗಿನ ಸರ್ಕಾರ. ಬಹುಶಃ ನಾನು ಕಂಡುಕೊಂಡಾಗೆ ದೇವರಾಜ ಅರಸು ಇದ್ದಿರಬೇಕು, ಸರಿಯಲ್ಲ? ದೇವರಾಜ ಅರಸು 1974ರಲ್ಲಿ ಮುಖ್ಯಮಂತ್ರಿ ಆಗಿರ್ತಾರೆ. ಭೂಮಸೂದೆಯನ್ನು ತರ್ತಾರೆ ಆ ಸಂದರ್ಭದಲ್ಲಿ. ಉಳುವವನೇ ಹೊಲದೊಡೆಯ ಅಂತೇಳಿ ಆ ಕಾನೂನು ತರುವಂಥ ಸಂದರ್ಭದಲ್ಲಿ ಈ ಒಂದು ಗೆಜೆಟ್ ನೋಟಿಫಿಕೇಶನ್ ಮಾಡ್ತಾರೆ. ಆ ಗಜೆಟನ್ನು ಇವತ್ತು ಸರ್ಕಾರ ವಾಪಸ್ ತಗೊಳ್ತದೆ. ಆ ಗಜೆಟ್ಟಿನಿಂದ ಇವತ್ತು ಈ ಅವಾಂತರ ಆಗಿದೆ. ಇವತ್ತು ಸರ್ಕಾರ ಯಾರ್ಯಾರಿಗೆ ನೋಟಿಸ್ ಮಾಡಿದ ಅವರನ್ನು ವಾಪಸ್ ತಗೊಳ್ಳುವಂಥ ಕೆಲಸವನ್ನು ಮೊದಲು ಮಾಡಬೇಕು. 74ರ ಗೆಜೆಟ್ ನೋಟಿಫಿಕೇಶನ್ಗೆ ಇವತ್ತು ಒಂದು ತಿದ್ದುಪಡಿ ಮಾಡಬೇಕು, ಇಲ್ಲ ಅದನ್ನು ವಾಪಸ್ ತಗೊಳ್ಳುವಂಥ ಸಂಗತಿಯನ್ನು ಮಾಡಬೇಕು. ಇವತ್ತು ರೈತರ ಪಹಣಿಯಲ್ಲಿರುವಂಥ, ಮಠ ಮಂದಿರಗಳ ಪಹಣಿಯಲ್ಲಿರುವಂಥ ಆ ಹೆಸರನ್ನು ಇವತ್ತು ಡಿಲೀಟ್ ಮಾಡಿ ಅವರ ಹೆಸರಿಗೆ ಅದನ್ನು ಕಾಯಂ ಮಾಡುವಂಥ ಕೆಲಸವನ್ನು ಮಾಡಬೇಕು. ಇವತ್ತು ಇದು ಮಹಾರಾಷ್ಟ್ರ ಚುನಾವಣೆ ಮತ್ತು ಜಾರ್ಖಂಡ್ ಚುನಾವಣೆ, ಈ ಇಶ್ಯೂ ಕೂಡ ಇವತ್ತು ಸದ್ದು ಮಾಡಿದೆ. ಕರ್ನಾಟಕದ ಈ ಇಶ್ಯೂ ಕೂಡ ಸದ್ದು ಮಾಡಿದೆ. ಆದರೆ ಇದೊಂದೇ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ಒಂದು ಬರ್ನಿಂಗ್ ಇಶ್ಯೂ ಆಗಿ ಇವತ್ತು ಇರುವಂಥ ಈ ಸಂದರ್ಭದಲ್ಲಿ ಕರ್ನಾಟಕದ ಜನತೆ ಕೂಡ ಇಂಥ ಒಂದು ಆತಂಕದಲ್ಲಿದ್ದಾರೆ. ಇದರ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಇವತ್ತು ನಿರಂತರವಾಗಿ ರೈತರಿಗೆ, ಮಠ ಮಂದಿರಗಳಿಗೆ, ಯಾರ್ಯಾರು ಇದರಿಂದ ಶೋಷಿತರಾಗಿದ್ದಾರ, ವಂಚಿತರಾಗಿದ್ದಾರ ಅವರ ಪರವಾಗಿ ನಿಲ್ಲುವಂಥ ಕೆಲಸವನ್ನು ಮಾಡ್ತದೆ. ಅದಕ್ಕೆ ಪುತ್ತೂರಿನ ಭಾರತೀಯ ಜನತಾ ಪಾರ್ಟಿ ಕೂಡ ಜಿಲ್ಲೆಯ ಆ ಹೋರಾಟಕ್ಕೆ ಬೆಂಬಲವಾಗಿ ನಿಲ್ತದೆ ಎನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದೀನಿ. ಈಗಾಗಲೇ ನಮ್ಮ ದೇಶದಲ್ಲಿ ಸಹಕಾರಿ ಸಪ್ತಾಹ ನಡೀತಾ ಇದೆ. ಜಿಲ್ಲಾ ಮಟ್ಟದ ಸಹಕಾರಿ ಸಪ್ತಾಹ ನಮ್ಮ ಬೆಟ್ಟಂಪಾಡಿಯಲ್ಲಿ ಮೊನ್ನೆ ನವೆಂಬರ್ 14ಕ್ಕೆ ಆರಂಭ ಆಯಿತು. ಇಡೀ ಜಿಲ್ಲೆಯಲ್ಲಿ ಇವತ್ತು ನಡೀತಾ ಇದೆ. ಸಹಕಾರಿ ಸಪ್ತಾಹ ನಡಿಬೇಕಿದ್ರೆ ಸರ್ಕಾರ ಬಜೆಟಲ್ಲಿ ಒಂದು ಘೋಷಣೆ ಮಾಡಿದೆ. ಸಿದ್ದರಾಮಯ್ಯ ಸರ್ಕಾರ, ನಾನು ಕಾಪಿ ಕೊಡ್ತೇನೆ ನಾನು.
24-25ನೇ ಸಾಲಿನಲ್ಲಿ ಬಜೆಟಲ್ಲಿ ಗ್ರಾಮೀಣ ಆರ್ಥಿಕತೆಯ ಜೀವನಾಡಿಯಾಗಿರುವಂಥ ಸಹಕಾರ ವಲಯವನ್ನು ಬಲಪಡಿಸುವುದು ನಮ್ಮ ಸರ್ಕಾರದ ಆದ್ಯತೆಯಾಗಿದೆ. 23-24ನೇ ಸಾಲಿನಲ್ಲಿ ಬಡ್ಡಿರಹಿತ ಅಲ್ಪಾವಧಿ ಸಾಲವನ್ನು 3 ಲಕ್ಷದಿಂದ 5 ಲಕ್ಷದ ರೂಗಳಿಗೆ ಹಾಗೂ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಸಾಲವನ್ನು 3% ಬಡ್ಡಿ ದರದಲ್ಲಿ 10 ಲಕ್ಷ ರೂನಿಂದ 15 ಲಕ್ಷದವರೆಗೆ ಏರಿಸುವ ಮಹತ್ತರ ಕ್ರಮ ತೆಗೆದುಕೊಂಡಿದೆ. ಪ್ರಸಕ್ತ ಸಾಲಿನಲ್ಲಿ ರಾಜ್ಯದ 36 ಲಕ್ಷಕ್ಕಿಂತ ಹೆಚ್ಚಿನ ರೈತರಿಗೆ 27,000 ಕೋಟಿ ರೂಗಳಷ್ಟು ದಾಖಲೆಯ ಸಾಲವನ್ನು ವಿತರಿಸುವ ಗುರಿ ಹೊಂದಲಾಗಿದೆ ಎಂದು ಘೋಷಿಸಿರುತ್ತಾರೆ. ಯಾರು? ಸನ್ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. ಅವರು ಬಹಳಷ್ಟು ಕಡೆ ಹೇಳ್ತಾರೆ, ನಾನು ನುಡಿದಂತೆ ನಡೆದ ಸರ್ಕಾರ, ಬಜೆಟಿನ ಎಲ್ಲ ಘೋಷಣೆಗಳನ್ನು ಅನುಷ್ಠಾನ ಮಾಡಿದ್ದೇನೆ ಅಂತ ಹೇಳ್ತಾರೆ. ಆದರೆ ಇದು 27/5/24ಕ್ಕೆ ಈ ಬಜೆಟಿನ ನಿರ್ಣಯವನ್ನು ಸಹಕಾರಿ ಸಂಘಗಳ ನಿಬಂಧಕರಿಗೆ ಕಳಿಸಿಕೊಡ್ತಾರೆ 27/5/24ಕ್ಕೆ. ಅದೇ ಸಹಕಾರಿ ಸಂಘಗಳ ನಿಬಂಧಕರು 1/8/2024ಕ್ಕೆ ಒಂದು ಆದೇಶ ಮಾಡ್ತಾರೆ. ಯಾರಿಗೆ ಆದೇಶ ಮಾಡ್ತಾರೆ ಅಂದರೆ ನಮ್ಮ ಸಹಕಾರಿ ಸಂಘಗಳಿಗೆ, ವ್ಯವಸಾಯ ಸೇವಾ ಸಹಕಾರಿ ಸಂಘಗಳಿಗೆ, PLD ಬ್ಯಾಂಕಿಗೆ, ಪಿಕಾರ್ಡ್ ಬ್ಯಾಂಕಿಗೆ ಅವರು ಒಂದು ಆದೇಶ ಮಾಡ್ತಾರೆ. ನೀವು 3% ಬಡ್ಡಿಯಲ್ಲಿ 15 ಲಕ್ಷ ತನಕ ಸಾಲ ಕೊಡಬೇಕು, 0% ಗರಿಷ್ಠ 5 ಲಕ್ಷ ತನಕ ಕೊಡಬೇಕು ಅಂತೇಳಿ. ಆದರೆ ಇವತ್ತಿನ ತನಕ ಅನುಷ್ಠಾನ ಆಗಿಲ್ಲ. ಬಜೆಟ್ ಮಂಡನೆಯಾಗಿ ಎಷ್ಟು ತಿಂಗಳಾಯಿತು? ಇನ್ನಿರುವಂಥದ್ದು 4 ತಿಂಗಳು ಹತ್ತಿರ ಹತ್ತಿರ, ಮಾರ್ಚಿಗೆ ಆಗುವಾಗ. 8 ತಿಂಗಳಲ್ಲಿ ಕವಡೆ ಕಿಮ್ಮತ್ತಿನ ಕಾಸು ಕೂಡ ಈ ಸರ್ಕಾರದ ಆದೇಶಕ್ಕಿಲ್ಲ, ಈ ಬಜೆಟ್ ಘೋಷಣೆಗಿಲ್ಲ. ಇವತ್ತು ಸಹಕಾರ ಸಚಿವರೊಂದು ಮೆಸೇಜ್ ಕೊಟ್ಟಿದ್ದಾರೆ, ಪತ್ರಿಕೆಯೆಲ್ಲ ನೋಡಿದೆ, ನಬಾರ್ಡ್ ನಮಗೆ ದುಡ್ಡು ಕೊಡ್ತಾ ಇಲ್ಲ ರೈತರಿಗೆ ಸಾಲ ಕೊಡ್ಲಿಕ್ಕೆ ಅಂತೇಳಿ. ಇವರು ನಬಾರ್ಡಲ್ಲಿ ಕೇಳಿ ಈ ಬಜೆಟ್ ಘೋಷಣೆ ಮಾಡಿದಾರ. RCS ನಬಾರ್ಡಲ್ಲಿ ಕೇಳಿ ಇವತ್ತು ಈ ಸರ್ಕ್ಯುಲರ್ ಕಳಿಸಿದಾರ. ಯಾಕೆ ಈ ಆದೇಶ ಮಾಡಬೇಕಿತ್ತು? ರೈತರನ್ನು ಈ ರೀತಿಯಾಗಿ ವಂಚನೆ ಮಾಡಬೇಕು? ರೈತರನ್ನು ಯಾಕೆ ಈ ರೀತಿ ಮೋಸ ಮಾಡಬೇಕು? ರೈತರ ಬಗ್ಗೆ ಈ ಸರ್ಕಾರಕ್ಕೆ ಕಿಂಚಿತ್ತು ಕಾಳಜಿ ಇಲ್ಲ ಅಂತ ಹೇಳೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ ಅಂತ ಹೇಳ್ತಾ ಇದ್ದೇನೆ. ಒಂದು ವಕ್ಫ್ದಾಯ್ತು, ಇನ್ನೊಂದು ಈ ಒಂದು ಸಹಕಾರಿ ಸಂಘಗಳ ಒಂದು ಮೂಲಕ ಸಾಲ ಕೊಡ್ತೇವೆ 0% ಅಲ್ಲಿ ಅಂತ ಹೇಳುವಂಥದ್ದು ಇನ್ನೊಂದಾಯ್ತು. ಈ ರೀತಿಯಾಗಿ ಇಡೀ ಕರ್ನಾಟಕದಲ್ಲಿ ಒಂದು ರೈತರನ್ನು ಶೋಷಣೆ ಮಾಡುವಂಥ, ಪೀಡಿಸುವಂಥ ವಂಚಿಸುವಂತ ಇವತ್ತು ಒಂದು ಕೆಲಸ ನೇರವಾಗಿ ಸರ್ಕಾರ ಮಾಡ್ತಾ ಇದೆ ಅಂತ ಹೇಳಿ ಇಚ್ಛೆಪಡ್ತೇನೆ.
Navratan Electrical and Plumbing, wholesale dealers in electricals, plumbing, hardware, home appliances, sanitary, LED lights and electronics. All brands electronics and electrical items are under one roof. Navratan Electrical and Plumbing, opposite Sachin Traders, Main Road, Darbe, Puttur. Contact 8105973951, 9481644951, 9663814451, 08251200551.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.